ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸುತ್ತಿದ್ದು, ಕುರುಬ ಜಾತಿಯವರು ಉಪಜಾತಿಯನ್ನು ಗಣತಿದಾರರಿಗೆ ತಿಳಿಸದೆ ಜಾತಿ ಕಾಲಂನಲ್ಲಿ ಕುರುಬ ಎಂಬುದಾಗಿ ನಮೂದಿಸಬೇಕು ಎಂದು ಚನ್ನರಾಯಪಟ್ಟಣ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ಈ ವೇಳೆ ತಾಲೂಕು ಅಧ್ಯಕ್ಷ ರಮೇಶ್, ಗೌರವಾಧ್ಯಕ್ಷ ಮಂಜೇಗೌಡ, ಕಾರ್ಯಾಧ್ಯಕ್ಷ ಯತಿರಾಜ್, ಕಾರ್ಯದರ್ಶಿ ಜಗದೀಶ್, ನಿರ್ದೇಶಕ ತಿಮ್ಮೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕುಳ್ಳೇಗೌಡ, ಚಂದ್ರಶೇಖರ್, ಮುಖಂಡರಾದ ಶಂಕರಲಿಂಗೇಗೌಡ, ಪುಟ್ಟಸ್ವಾಮಿ, ನಾಗರಾಜು, ಪ್ರಜ್ವಲ್, ನಾಗೇಶ್ ಸೇರಿದಂತೆ ಚನ್ನರಾಯಪಟ್ಟಣ ತಾಲೂಕಿನ 6 ಹೋಬಳಿಯ ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು.
ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಈ ಜಾತಿ ಜನಗಣತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಸೋಮವಾರದಿಂದ 22ನೇ ತಾರೀಕಿನಿಂದ ಏನು ಸಮೀಕ್ಷೆ ನಡೀತಾ ಇದೆ, ಆ ಸಮೀಕ್ಷೆಯಲ್ಲಿ ನಮ್ಮ ಅತ್ಯಂತ ಹಿಂದುಳಿದ ಕುರುಬ ಜನಾಂಗ ಇಡೀ ರಾಜ್ಯಾದ್ಯಂತ ಇದ್ದು, ವಿಶೇಷವಾಗಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕುರುಬ ಬಂಧುಗಳು ಕುರುಬ ಎಂದೇ ಜಾತಿ ಕಾಲಂನಲ್ಲಿ ನಮೂದಿಸಬೇಕು. ಯಾಕೆಂದರೆ ನಮ್ಮ ಜಾತಿಯವರು ಹಾಲ್ಮತಸ್ಥರು, ಹೆಗ್ಗಡಿಗಳು ಮತ್ತು ಒಡೆಯರ್ ಅಂತ ಹೇಳಿ ಮೂರ್ನಾಲ್ಕು ಪಂಗಡಗಳಾಗಿ ಹೆಸರುಗಳನ್ನು ನಮೂದಿಸಿ ನಮ್ಮ ಜಾತಿ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಎಲ್ಲರೂ ಕುರುಬ ಅಂತ ಹೇಳಿ ನಮೂದಿಸಬೇಕು. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಮಹತ್ವಾಕಾಂಕ್ಷೆಯಾದಂಥ ಈ ಜಾತಿ ಜನಗಣತಿ ಸಮೀಕ್ಷೆಗೆ ತಾವೆಲ್ಲರೂ ಉತ್ತಮವಾದ ರೀತಿ ಸ್ಪಂದಿಸಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಏನು ಗಣತಿದಾರರ ಜೊತೆ ಇದ್ದು ಪ್ರತಿಯೊಂದು ಮನೆಗೂ ಕರೆಕ್ಟಾಗಿ ಸಮೀಕ್ಷೆಗಳನ್ನು ಮಾಡಿಸ್ಬೇಕು ಅಂತ ಈ
ಇದಕ್ಕೆ 22ನೇ ತಾರೀಕಿಂದ ಮುಂದಿನ ತಿಂಗಳು 7ನೇ ತಾರೀಕುವರೆಗೂ ಎಲ್ಲರ ಮನೆಗೆ ಶಿಕ್ಷಕರುಗಳು ಈ ಜಾತಿ ಗಣತಿ ಸಮೀಕ್ಷೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಮಾಜದ ಬಂಧುಗಳು ಅದನ್ನು ಬರ್ಸೋಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಉಪಜಾತಿ, ಪೂಜಾರರು, ಹೆಗಡೆಯವರು, ಒಡೆಯರವರು, ಹಾಲ್ಮತಸ್ಥರು ಅಂತ ಯಾವುದನ್ನೂ ಸಹಿತ ಬರಿಬಾರ್ದು, ಹೇಳ್ಬಾರ್ದು. ಕುರುಬರು ಅಂತ ಬರ್ಸ್ಬೇಕು. ತಮ್ಮಲ್ಲಿರ್ತಕ್ಕಂಥ ಆಸ್ತಿ ಘೋಷಣೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಎಷ್ಟು ಆಸ್ತಿ ಇದೆಯೋ ಅಷ್ಟು ಮಾತ್ರ ಘೋಷಣೆ ಮಾಡ್ಕೋಬೇಕು. ಸರ್ಕಾರದ ನೌಕರಿ ಇರೋದನ್ನ ಬಿಟ್ಟು ಇನ್ನು ಯಾವುದೇ ಪ್ರೈವೇಟಲ್ಲಿ ಕೆಲಸದಲ್ಲಿದ್ದರೂ ಸಹಿತ ಅದನ್ನು ಸರ್ಕಾರಿ ನೌಕರ, ನನ್ನ ಮಗ ನೌಕರಿಲಿದ್ದಾನೆ ಅಂತ ಹೇಳಿ ಬರ್ಸಕ್ಕೆ ಕೂಡ್ದು. ಯಾವ ಕಾರಣಕ್ಕೂ ನೀವು ಅಗ್ರಿಕಲ್ಚರ್ ವ್ಯವಸಾಯ ಅನ್ನಂತೆ ಪ್ರಧಾನವಾಗಿ ಬರ್ಸ್ಬೇಕು. ನಿಮ್ಮಲ್ಲಿ ಎಷ್ಟು ಆದಾಯ ಇದೆಯೋ, ಎಷ್ಟು ಜಮೀನಿದೆ, ನಿಜವಾದ ಅಂಕಿ ಅಂಶಗಳನ್ನ ಕೊಟ್ಟಬೇಕು. ನೀವು ಅಂಕಿ ಅಂಶ ಕೊಡೋದು ಬಹಳ ಇಂಪಾರ್ಟೆಂಟು. ಜಾತಿ ಬರ್ಸೋದು ಎಷ್ಟು ಮುಖ್ಯನೋ ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಅಂಕಿ ಅಂಶಗಳನ್ನು ಸರಿಯಾಗಿ ಕೊಡಬೇಕು. ಸಮಾಜದ ಬಂಧುಗಳಿಗೂ ಸಹಿತ ತಾಲೂಕು ಕುರುಬರ ಸಂಘದ ವತಿಯಿಂದ ಪ್ರತಿ ಮನೆಗೆ ನಾವು ಈ ಥರ ಬರ್ಸ್ಬೇಕು ಅಂತ ಒಂದು ನೋಟಿಸನ್ನು ಸಹಿತ ನಿಮಗೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ನಿಮಗೂ ಸಹಿತ ನಾವು ಎಲ್ಲರ ಮುಖಾಂತರ ಆಯಾ ಊರಿನ ಮುಖಂಡರುಗಳ ಮುಖಾಂತರ ನಿಮ್ಮ ಮನೆಗೆ ಒಂದು ಪತ್ರಿಕೆಯನ್ನು ಕಳಿಸಿದ್ದೀವಿ. ನೀವು ಅದನ್ನು ಓದಿ ಶಿಕ್ಷಕರು ಬಂದಂಥ ಯಾವುದೇ ಕಾರಣಕ್ಕೂ ನಿಮ್ಮ ಮಾಹಿತಿ ಕೊಡುವಂತವಾಗ ಕರೆಕ್ಟಾದ ಮಾಹಿತಿ ಕೊಟ್ಟು ಕುರುಬ ಅಂತ ಹೇಳಿ 9ನೇ ಕಾಲಮಲ್ಲಿ ಕುರುಬ ಅನ್ನೋದನ್ನ ಮಾತ್ರ ಬಳಸಬೇಕು.